हक को तरसते भारत बनाने वाले, हर जुबां पे है ताले, बोल किसने टाले, है गुरूर जैसा सच छुपाने वाले। अब तो लेके रहेंगे न्याय। सहो मत, डरो मत।
ದೆಹಲಿಯ ಗದ್ದುಗೆಯನ್ನ ಏರೋದಕ್ಕೆ ಎರಡು ಕಡೆಯಿಂದ ದಂಡಯಾತ್ರೆ ಆರಂಭವಾಗಿದೆ. Manipur ದ ಇಂಫಾಲದ ಬದಲು ತೌಬಾಲ್ನಿಂದ ದಂಡಯಾತ್ರೆಯನ್ನ rahul gandhi ಆರಂಭಿಸ್ತಾ ಇದ್ದಾರೆ. bharat jodo nyay yatra, ಸಹಿಸದಿರಿ ಹೆದರದಿರಿ ಅಂತ ಘೋಷವಾಕ್ಯಗಳನ್ನ ಇಟ್ಕೊಂಡು rahul gandhi ಹೊರಡ್ತಾ ಇದ್ದಾರೆ. ಇನ್ನೊಂದು ಕಡೆ narendra modi ಇದನ್ನ ಧರ್ಮಯಾತ್ರೆ ಅಂತ ಕರಿಬಹುದು. ಒಂದು ಕಡೆಯಲ್ಲಿ ಪ್ರಭು ಶ್ರೀರಾಮನ ಮೂರ್ತಿಯನ್ನ 500 ವರ್ಷಗಳ ನಂತರ ನೂರಾರು ಕೋಟಿ ಹಿಂದೂಗಳ ಆರಾಧ್ಯ ದೈವ ಪ್ರಭು ಶ್ರೀರಾಮನ ಮೂರ್ತಿಯನ್ನ ಅವನು ಹುಟ್ಟಿದ, ಅವನು ಆಡಳಿತ ನಡೆಸಿದ ayodhya ಯಲ್ಲಿ ಪ್ರತಿಷ್ಠಾಪನೆ ಮಾಡುವ ಮೂಲಕ ದಂಡಯಾತ್ರೆಯನ್ನ ಯಶಸ್ವಿಯಾಗಿಸೋದಿಕ್ಕೆ, ಯಶಸ್ವಿ ಆರಂಭ ಪಡ್ಕೊಳ್ಳೋದಿಕ್ಕೆ narendra modi ಧರ್ಮಯಾತ್ರೆಯನ್ನ ಶುರು ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ನ್ಯಾಯ ಯಾತ್ರೆಯನ್ನ ಶುರು ಮಾಡಿದ್ದಾರೆ rahul gandhi. ಈಗಾಗಲೇ ಭಾರತ್ ಜೋಡೋ ಯಾತ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಹೋಯ್ತು, ಅದು ಯಶಸ್ವಿಯಾಯಿತು. ಅದರ ಯಶಸ್ಸಿನಿಂದ karnataka ವನ್ನ ಭರ್ಜರಿಯಾಗಿ ಕಾಂಗ್ರೆಸ್ ಗೆದ್ದುಕೊಳ್ತು 135 ಸೀಟ್ಗಳನ್ನು. ಈಗ ನ್ಯಾಯ ಯಾತ್ರೆಗೆ ಹೊರಟಿದೆ. ಅದೇ ಉತ್ತರದಿಂದ ದಕ್ಷಿಣಕ್ಕೆ ನಡೆದಂಥ ಯಾತ್ರೆಯ ನಂತರ ಈಗ ಪೂರ್ವದಿಂದ ಪಶ್ಚಿಮಕ್ಕೆ ಯಾತ್ರೆ ಶುರುವಾಗಿದೆ. ಈ ಯಾತ್ರೆಯಲ್ಲಿ ಯಾರಿಗೆ ಜಯ ಸಿಕ್ಕುತ್ತೆ? ಈ ಎರಡನ್ನು ತುಲನೆ ಮಾಡಿ ನೋಡೋದಾದ್ರೆ ಸದ್ಯ ಧರ್ಮ ಯಾತ್ರೆ ಹೊರಟಿರುವಂತಹ narendra modi ಇದರಲ್ಲಿ ತುಂಬಾ ಪ್ರಬಲವಾಗಿ ಸಬಲವಾಗಿ ಮುನ್ನುಗ್ತಾ ಇದ್ದಾರೆ. ಆದರೆ ನ್ಯಾಯ ಯಾತ್ರೆಯನ್ನ ಹೊರಟಿರುವಂತಹ rahul gandhi ಸಾಕಷ್ಟು ಸಂಕಷ್ಟಗಳನ್ನ ಎದುರಿಸ್ತಾ ಇದ್ದಾರೆ ಯಾತ್ರೆಯಲ್ಲೇ. ಹಾಗೆ ತನ್ನ ಜೊತೆ ಇರುವ ಸಂಗಡಿಗರಿಂದಲೇ, ಮಿತ್ರಕೂಟಗಳಿಂದಲೇ, INDI Alliance ಹಾಗೆ NDA alliance, India ಅಲಯನ್ಸ್ನ ನ್ಯಾಯ ಯಾತ್ರೆಗೆ ಅದರ ನಾಯಕರದ್ದೇ ಬೆಂಬಲ ಕಾಣಿಸ್ತಾ ಇಲ್ಲ. ಇಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಈಗಾಗಲೇ ಮಮತಾ ಬ್ಯಾನರ್ಜಿ ಗುಡುಗಿದ್ದಾರೆ, ಕಾಂಗ್ರೆಸ್ ಜೊತೆ ಸೀಟು ಹಂಚಿಕೆ ಮಾತುಕತೆನೇ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿರುವಂಥ 42 ಸೀಟುಗಳಲ್ಲಿ 2 ಸೀಟನ್ನು ಕಾಂಗ್ರೆಸ್ಗೆ ಬಿಟ್ಟುಕೊಡ್ತೀವಿ ಅಂತ, ಅಂದರೆ ಒಂದು ಭಿಕ್ಷೆ ರೀತಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ಪಶ್ಚಿಮ ಬಂಗಾಳದ ಕಾಂಗ್ರೆಸ್ನ ನಾಯಕ, ಕಾಂಗ್ರೆಸ್ ಈಗಾಗಲೇ ಅವ್ರನ್ನ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ಮಾಡಿದೆ, ಅಧೀರ್ ರಂಜನ್ ಚೌಧರಿ ಅವರು TMC ಮುಂದಿನ ದಿನಗಳಲ್ಲಿ ಒಂದು ಮುಳುಗೋ ಹಡಗು, ಹಾಗಾಗಿ ಅದರ ಬಗ್ಗೆ ಯಾವುದೇ ರೀತಿ ಗ್ಯಾರಂಟಿ ಇಟ್ಕೊಳ್ಳೋಂಗಿಲ್ಲ, ಭ್ರಷ್ಟಾಚಾರದಲ್ಲಿ ತೊಳಲಾಡ್ತಾ ಇದೆ ಅಂತ ಅವರು ಅದಕ್ಕೆ ನೇರವಾಗಿ ಕೌಂಟ್ರ್ ಕೊಡ್ತಾ ಇದ್ರೆ, ಕಾಂಗ್ರೆಸ್ ನನಗೆ ಲೆಕ್ಕಕ್ಕೆ ಇಲ್ಲ, ಪಶ್ಚಿಮ ಬಂಗಾಳದಲ್ಲಿ ನಿಮಗೆ 2 ಸೀಟ್ ತಗೊಳ್ಳಿ, ಬೇಕಾದ್ರೆ ಉಳಿದ 40ರಲ್ಲಿ ನಾವೇ ಸ್ಪರ್ಧೆ ಮಾಡ್ತೀವಿ ಅಂತ ಮಮತಾ ಬ್ಯಾನರ್ಜಿ ಒಂಥರ ಗುಡುಗಿನ ಮಾತನಾಡಿದ್ದಾರೆ. ಅವರು ಸಹಜವಾಗಿ ಯಾರಿಗೂ ಕೂಡ ಕೇರ್ ಮಾಡದೇ ಇರುವಂಥ ಒಂದು ಸ್ಟ್ರಾಂಗ್ ಲೇಡಿ.
ಹಾಗಾಗಿ ಮಮತಾ ಬ್ಯಾನರ್ಜಿ ಅಂದುಕೊಂಡಿದ್ದನ್ನು ಮಾಡ್ತಾರೆ. ನಮಗೆ ಕಾಂಗ್ರೆಸ್ ಸಖ್ಯ ಏನೂ ಬೇಕಾಗಿಲ್ಲ, ಅವರಿಗೆ ನಮ್ಮ ಸಖ್ಯ ಬೇಕು ಅನ್ನೋ ರೀತಿಯಲ್ಲಿ ದೀದಿ ಯಾವಾಗಲೂ ಮಾತಾಡ್ತಾರೆ. ಹಾಗೇನೆ ಇವರು ಗಾಂಧಿ ಕುಟುಂಬ ಈಗಾಗಲೇ ಸಂಚಾಲಕರಾಗೋದು ಅಥವಾ ಅಧ್ಯಕ್ಷರಾಗೋದನ್ನ ವಿರೋಧಿಸಿದವರು. ಅಂದ್ರೆ mallikarjun kharge ಆದ್ರೆ ಓಕೆ, ನಮಗೆ ಈ INDIA Alliance ಏನಿದೆ ಅದರ ಅಧ್ಯಕ್ಷರಾಗಿ mallikarjun kharge ಆದ್ರೆ ಓಕೆ, ಅವರು ಪ್ರಧಾನಿ ಅಭ್ಯರ್ಥಿ ಆದರೂ ಓಕೆ ಅಂತ ಹೇಳಿ ಮಮತಾ ಬ್ಯಾನರ್ಜಿ ಒಪ್ಕೊಂಡಿದ್ರು. ಹಾಗಾಗಿ ಈಗ INDIA Alliance ಬೇರೆ ಅಧ್ಯಕ್ಷರನ್ನ ಮಾಡಬೇಕು, ಸಂಚಾಲಕರನ್ನ ಮಾಡಬೇಕು ಅಂತ ಸಭೆ ಮಾಡ್ತಾ ಇದೆ. ಈ ಸಭೆಯಲ್ಲಿ ಇವತ್ತು ಬಹಳ ಮುಖ್ಯವಾಗಿ ಸಂಚಾಲಕರನ್ನಾಗಿ ನಿತೀಶ್ ಕುಮಾರ್ ಅವ್ರನ್ನ ಆಯ್ಕೆ ಮಾಡುವಂತ ಸಾಧ್ಯತೆ ಇದೆ. ಅದಾದ ನಂತರ ಅಧ್ಯಕ್ಷರಾಗಿ AICC ಅಧ್ಯಕ್ಷ mallikarjun kharge ಅವರೇ ಆಯ್ಕೆ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ನಿತೀಶ್ ಕುಮಾರ್ ಹೇಳಿದ್ದಾರೆ, ನನಗೆ ಪ್ರಧಾನಿಯಾಗುವ ಯಾವುದೇ ಆಸೆ ಇಲ್ಲಪ್ಪ, ಸುಮ್ಮನೆ ಆ ರೀತಿ ಸುದ್ದಿಗಳನ್ನ ಹಬ್ಬಿಸಬೇಡಿ ಅಂತ. ಹಾಗಾಗಿ ಎಲ್ಲರೂ ನಿರಾಳ, ಕಾಂಗ್ರೆಸ್ ಕೂಡ ನಿರಾಳ, ಹಾಗೆ TMC ಕೂಡ ನಿರಾಳ, ಎಲ್ಲ ಪಕ್ಷಗಳು ನಿರಾಳವಾಗಿದ್ದಾವೆ, DMK ಕೂಡ. ಯಾಕಂದ್ರೆ ಎಲ್ರಿಗೂ ಇಲ್ಲಿ ಪ್ರಧಾನಿ ರೇಸಲ್ಲಿ ನಾನಿರೋಣ ಅನ್ನುವಂಥ ಆಸೆ ಇದೆ. ನಿತೀಶ್ ಕುಮಾರ್ ಹಿರಿಯರಾಗಿ ತಾನೇ ಆ ಒಂದು ಆಸೆಯನ್ನ ಬಿಟ್ಟಿದ್ರಿಂದ ಇವಾಗ ಒಬ್ರು ಆ ರೇಸಿಂದ ಹೊರಬಿದ್ರು. ರಾಹುಲ್ ಗಾಂಧಿಗೂ ಅವಕಾಶ ಇದೆ, ಹಾಗೆ mallikarjun kharge ಅವ್ರಿಗೂ ಇದೆ. ಈ ರೀತಿಯಲ್ಲಿ ಎಲ್ಲರೂ ಕೂಡ ಒಬ್ರು ರೇಸಿಂದ ಹೊರಬಿದ್ದು ಅಂದ್ರೆ ಉಳಿದವರೆಲ್ಲರೂ ಖುಷಿಯಾಗಿದ್ದಾರೆ. ಹೇಗೆ ಬಿಗ್ ಬಾಸ್ ಮನೆಯಿಂದ ಒಬ್ರು ಔಟ್ ಆದಾಗ ಎಲ್ರ ಮನಸ್ಸಲ್ಲೂ ಒಬ್ಬ ಹೋದ, ಇನ್ನ ನಾವು ಇಷ್ಟೇ ಜನ ಇರೋದು, ನಮ್ಮಲ್ಲಿ ನನಗೂ ಒಂದು ಅವಕಾಶ ಇದೆ ಅನ್ಸುತ್ತೋ ಹಾಗೆ ಸದ್ಯಕ್ಕೆ mallikarjun kharge ಅವರನ್ನ ಈ ಇಂಡಿಯಾ ಅಲಯನ್ಸ್ ನ ಅಧ್ಯಕ್ಷರನ್ನಾಗಿ ಮಾಡಿ ಆ 11 ಜನರ ಸಮನ್ವಯ ಸಮಿತಿಯಲ್ಲಿ ಸಂಚಾಲಕರನ್ನಾಗಿ ನಿತೀಶ್ ಕುಮಾರ್ ಅವ್ರನ್ನ ಮಾಡುವಂತ ಬಹುತೇಕ ಲೆಕ್ಕಾಚಾರ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಕೂಡ ಅಂತಿಮ ಅಲ್ಲ, ಯಾಕೆಂದ್ರೆ ಈ ಮಿತ್ರ ಪಕ್ಷಗಳಲ್ಲೇ ಒಗ್ಗಟ್ಟಿಲ್ಲ. ಈಗ ಮಮತಾ ಹೇಳಿದ ಹಾಗೇನೆ ಬೇರೆ ಬೇರೆ ಪಕ್ಷಗಳು ಕೂಡ, ಆಮ್ ಆದ್ಮಿ ಪಕ್ಷ ಅತ್ಯಂತ ದೊಡ್ಡ ಪಕ್ಷ ಕೂಡ ಇಲ್ಲಿ ಮತ್ತೊಂದು, ಯಾಕೆಂದ್ರೆ ದೆಹಲಿ ಪಂಜಾಬ್ ಎರಡರಲ್ಲಿ ಆಡಳಿತದಲ್ಲಿದೆ. ಅದು ಹೇಳ್ತಾ ಇದೆ ಸೀಟ್ ಹಂಚಿಕೆ ವಿಚಾರದಲ್ಲಿ ನಾವು ಹೇಳಿದ್ದನ್ನು ಕಾಂಗ್ರೆಸ್ ಕೇಳಬೇಕು, ಇಲ್ಲಾಂದ್ರೆ ನಾವು ನಮ್ಮ ಸೀಟ್ಗಳನ್ನ ಬಿಟ್ಕೊಡಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ನ್ಯಾಯ ಯಾತ್ರಾ rahul gandhi ಮಾಡ್ತಾ ಇದ್ದಾರೆ, ಹೆದರದಿರಿ ಸಹಿಸದಿರಿ ಅಂತ ಹೇಳ್ತಾ ಇದ್ದಾರೆ ಆ ಯಾತ್ರೆಯ ಘೋಷವಾಕ್ಯ. ಆದ್ರೆ ಇಲ್ಲಿ ಕಾಂಗ್ರೆಸ್ಗೆ ನೀವು ಯಾವುದೇ ಕಾರಣಕ್ಕೂ ಹೆದರಬೇಡಿ, ಅವ್ರು ಎಷ್ಟು ಸೀಟ್ ಕೇಳ್ತಾರೋ ಅಷ್ಟು ಸೀಟ್ ಕೊಡೋಕೆ ಹೋಗಬೇಡಿ, ಹಾಗೆ ಅವ್ರನ್ನ ಸಹಿಸೋದಕ್ಕೂ ಹೋಗಬೇಡಿ ಅಂತ ಅವ್ರ ಮಿತ್ರ ಪಕ್ಷಗಳಾದಂಥ ಆಮ್ ಆದ್ಮಿ ಪಕ್ಷ ಹಾಗೇನೆ TMC ಅಂತ ಗಟ್ಟಿಯಾದಂಥ ದೊಡ್ಡ ದೊಡ್ಡ ಪಕ್ಷಗಳು ಹೇಳ್ತಾ ಇವೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ರಾಹುಲ್ ಗಾಂಧಿಯವರ ನ್ಯಾಯ ಯಾತ್ರಾ ಸಕ್ಸಸ್ ಆಗೋದಕ್ಕಿಂತ ಧರ್ಮಯಾತ್ರೆ ಸಕ್ಸಸ್ ಆಗುವ ಚಾನ್ಸಸ್ ಜಾಸ್ತಿ ಕಾಣಿಸ್ತಾ ಇದೆ. ಇಲ್ಲಿ narendra modi ಮಾಡ್ತಾ ಇರುವಂತದ್ದು 500 ವರ್ಷಗಳಿಂದ ಭಾರತದ ಅತ್ಯಂತ ದೊಡ್ಡ ಸಮುದಾಯ ಸನಾತನ ಧರ್ಮ ತಮ್ಮ ಆರಾಧ್ಯ ದೈವ ಶ್ರೀರಾಮ ಆ ಮೂರ್ತಿಯನ್ನ, ಶ್ರೀರಾಮನ ಆ ಒಂದು ಅಸ್ಮಿತೆಯನ್ನ ಮತ್ತೆ ayodhyaಯಲ್ಲಿ ತರೋದಕ್ಕೆ ಪ್ರಯತ್ನ. ಆ ಪ್ರಯತ್ನ ಯಶಸ್ವಿಯಾಗಿದೆ. ಅದು ಐತಿಹಾಸಿಕ. ಹಾಗಾಗಿ ಇದನ್ನ ಜನ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ narendra modi ಅಂತೂ ಇಡೀ ದೇಶವನ್ನೇ ಒಗ್ಗೂಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕರೆ, 11,000 ಜನ ಅತಿಥಿಗಳಿರ್ತಾರೆ ayodhyaಯಲ್ಲಿ, 11,000 ಜನ ಆಹ್ವಾನಿತರಿರ್ತಾರೆ. ಇನ್ನು ಇಡೀ ಜಗತ್ತೇ ಇದನ್ನ ನೋಡ್ತಾ ಇರುತ್ತೆ. ಮಾರಿಷಸ್ ದೇಶ ಈಗಾಗಲೇ ಅಲ್ಲಿರುವಂಥ ಎಲ್ಲ ಭಾರತೀಯರಿಗೆ 2 ಗಂಟೆ ಉದ್ಯೋಗದಲ್ಲಿ 2 ಗಂಟೆ ಸಮಯ ಮಾಡಿಕೊಟ್ಟಿದೆ, ಫ್ರೀ ಮಾಡಿಕೊಟ್ಟಿದೆ. ಭಾರತದಲ್ಲಿ ಆಗುವಂಥ ayodhyaಯ ಶ್ರೀರಾಮನ ಜನವರಿ 22ರ ಆ ಪ್ರತಿಷ್ಠಾಪನೆಯ ದಿನ 2 ಗಂಟೆ ನೀವು ಅದನ್ನು ವೀಕ್ಷಣೆ ಮಾಡೋದಕ್ಕೆ ಕೆಲಸದ ನಡುವೆ ಕೂಡ ಬಿಡುವು ಮಾಡಿಕೊಟ್ಟಿದೆ. ಬಹುತೇಕ ದೇಶಗಳು ಈ ಟೈಮ್ಸ್ ನ್ಯೂಯಾರ್ಕ್ ಸ್ಕ್ವೇರ್ನಲ್ಲಿ ಏನು ನ್ಯೂಯಾರ್ಕ್ನಲ್ಲಿ ಟೈಮ್ ಸ್ಕ್ವೇರ್ ಇದೆ, ಅಲ್ಲಿ ಒಂದು ಶ್ರೀರಾಮನ ಈ ಪ್ರತಿಷ್ಠಾಪನೆಯ ಆ ಒಂದು ದಿನದ ಸಂಪೂರ್ಣ ಆ ಮುಖ್ಯ ಘಟ್ಟದ ಒಂದು ಪ್ರದರ್ಶನ ಕೂಡ ಅಲ್ಲಿ ನಡೆಯುತ್ತೆ. ಹಾಗಾಗಿ ಬಹಳಷ್ಟು ವಿಶೇಷ ಜಗತ್ತಿನಾದ್ಯಂತ ಭಾರತದ ಕಡೆಗೆ ಗಮನ ಸೆಳೆದಿದೆ, ಗಮನ ಇರುತ್ತೆ ಆ ದಿನ, ನ್ಯಾಯ ಯಾತ್ರೆಯ ದಿನ. ಈ ಧರ್ಮಯಾತ್ರೆ ಒಂದು ಕಡೆ narendra modiಯದ್ದು, ನ್ಯಾಯ ಯಾತ್ರೆ ಮತ್ತೊಂದು ಕಡೆ rahul gandhi ಅವರದ್ದು. ಈ ಎರಡು ಯಾತ್ರೆಗಳಲ್ಲಿ ಜನ ಕಾಯ್ತಾ ಇರುವಂಥದ್ದು ಬಹುತೇಕ ಧರ್ಮ ಯಾತ್ರೆಯ ಯಶಸ್ಸಿಗೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ನ್ಯಾಯ ಯಾತ್ರೆಯಲ್ಲಿ ಆ ಒಳಗಿಂದ ಒಳಗೆ ಅವರ ನಡುವೆನೆ ಒಗ್ಗಟ್ಟಿಲ್ಲದೆ ಜನರಿಗೆ ಅವರ ಬಗ್ಗೆ ನಂಬಿಕೆನೇ ಬಂದಿಲ್ಲ ಅಂತ ಸದ್ಯಕ್ಕೆ ಅನ್ನಿಸ್ತಾ ಇದೆ. ಅದು ಸಂಚಾಲಕರು ಆಯ್ಕೆಯಾಗಿ, ಅಧ್ಯಕ್ಷರು ಆಯ್ಕೆಯಾಗಿ, ಆ ಮಿತ್ರ ಪಕ್ಷಗಳು ಒಗ್ಗೂಡಿದ ನಂತರ ಜನ ಏನಾದರೂ ಕೂಡ ಆ ಪಕ್ಷದಲ್ಲಿ, ಆ ಒಂದು ಕೂಟದಲ್ಲಿ ಭರವಸೆಯನ್ನ ಇಡಬಹುದು ಇಂಡಿಯಾ ಅಲಯನ್ಸ್ನಲ್ಲಿ. ಇಲ್ಲದಿದ್ರೆ narendra modi ನೇತೃತ್ವದ NDA ಅಲಯನ್ಸ್ನ ಬಗ್ಗೆ ಜನರಿಗೆ ಭರವಸೆ ಇದೆ. ಸದ್ಯಕ್ಕಂತೂ ಎಲ್ಲ ಸಮೀಕ್ಷೆಗಳು ಅದನ್ನೇ ಹೇಳ್ತಾ ಇದ್ದಾವೆ. ಯಾವುದೇ ರೀತಿಯಲ್ಲಿ ಕೂಡ ಈ ಒಂದು ಒಗ್ಗಟ್ಟಿನ ನಿರ್ಧಾರಗಳು, ಒಗ್ಗಟ್ಟಿನ ಪ್ರಯತ್ನಗಳು ಇಲ್ಲದೇನೆ ಯಾವುದೇ ರೀತಿಯಲ್ಲಿ narendra modi ಅಂಡ್ ಟೀಮನ್ನು ಎದುರಿಸೋದು rahul gandhi, mallikarjun kharge ಈ ಒಂದು ಟೀಮ್ಗೆ ತುಂಬ ಕಷ್ಟ ಆಗುತ್ತೆ ಅಂತ ಅನ್ನಿಸ್ತಾ ಇದೆ.